ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ವತಿಯಿಂದ ಬೀದರ್ನಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ರಾಜ್ಕುಮಾರ್ ಕಡ್ಯಾಳ್ ಅವರ ಉಪಸ್ಥಿತಿಯಲ್ಲಿ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ, ಹಸಿರು ಕ್ರಾಂತಿ ಹರಿಕಾರರಾದ ಬಾಬು ಜಗಜೀವನ್ ರಾಮ್ ಅವರ ಜಯಂತ್ಯೋತ್ಸವವು ಬೀದರ್ನಲ್ಲಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ರಾಜ್ಕುಮಾರ್ ಕಡ್ಯಾಳ್ ಅವರ ನೇತೃತ್ವದಲ್ಲಿ ಆದಿಜಾಂಬವ ಸಂಘದ ಜಿಲ್ಲಾ ಘಟಕ ಶಾಖೆಯ ಪದಾಧಿಕಾರಿಗಳ ನೇಮಕಾತಿಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾಗಿ ಸಂಜುಕುಮಾರ್ ಬೇಂದ್ರೆ, ಕಾರ್ಯಾಧ್ಯಕ್ಷರಾಗಿ ಯುವರಾಜ್ ಬೆಂಡೆ, ಗೌರವ ಅಧ್ಯಕ್ಷರಾಗಿ ಜಾಫಟ್ ಕಡ್ಯಾಳ್ ಮತ್ತು ಉಪಾಧ್ಯಕ್ಷರನ್ನಾಗಿ ಸಿ ಎಂ ದಾಸ್, ಯುವ ಅಧ್ಯಕ್ಷರಾಗಿ ಜೀವನ್ ರಿಕ್ಕೆ ಸೇರಿದಂತೆ ಅನೇಕ ಪದಾಧಿಕಾರಿಗಳನ್ನು ಸಹ ಅಧಿಕೃತವಾಗಿ ರಾಜ್ಯ ಉಪಾಧ್ಯಕ್ಷರು ರಾಜು ಕಡ್ಯಾಳ್ ಅವರ ನೇತೃತ್ವದಲ್ಲಿ ಬಸವಣ್ಣನವರ ಜಯಂತ್ಯೋತ್ಸವ ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಸಂದರ್ಭದಲ್ಲಿ ನೇಮಕವನ್ನು ಮಾಡಿದರು.
ಮಾದಿಗರ ಸಂಘಟನೆಗೆ, ಆದಿಜಾಂಬವ ಮಾದಿಗ ಸಂಘಟನೆಗೆ, ಆದಿಜಾಂಬವ ಮಾದಿಗ ಸಂಘಟನೆಗೆ ಜೈ ಮಾದಿಗ, ಜೈ ಮಾದಿಗ.
ಆ, ಅಲ್ಲಿ ಇಲ್ಲಿ ಏನ್ ಜಿಲ್ಲಾ ಪದಾಧಿಕಾರಿಗಳು ಆಯ್ಕೆ ಮಾಡಿದ್ದಾರೆ. ಇವರು ಕಂಪ್ಲೀಟ್ ಆಗಿ ಜಿ- ಆ, ಒಂದು ಎಂಟು ಅಥವಾ ಹತ್ತು ಹದಿನೈದು ದಿವಸದಲ್ಲಿ ಜಿಲ್ಲಾ ಬಾಡಿ ಕಂಪ್ಲೀಟ್ ಮಾಡಬೇಕು. ಜಿಲ್ಲಾ ಬಾಡಿ ಜೊತೆನೆ ತಾಲೂಕಾ ಪದಾಧಿಕಾರಿ, ತಾಲೂಕಾ ಬ- ಬಾಡಿ ಕೂಡ ಅವರು ಅತ್ಯಂತ ಶೀಘ್ರದಲ್ಲಿ ಪೂರ್ಣ ಮಾಡಿಕೊಂಡು ಸಕ್ರಿಯವಾಗಿ ಒಂದು ಸಾಮಾಜಿಕ ಆ, ಕಾ- ಕಾರ್ಯ ಮಾಡಬೇಕಂತ ಹೇಳಿ ಕಳಕಳಿಯಿಂದ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ವೇದಿಕೆ ಮೇಲಿರ್ತಕ್ಕಂಥ ನೂತನ ಪದಾಧಿಕಾರಿಗಳೇ ಅನಂತ ಅನಂತ ಅಭಿನಂದನೆಗಳು. ಮತ್ತೊಮ್ಮೆ ಅವರೆಲ್ಲರಿಗೂ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸನ್ಮಾನ ಗೌರವ
ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ಜಿಲ್ಲಾ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು ಮತ್ತು ಯುವ ಅಧ್ಯಕ್ಷರ ಆಯ್ಕೆ ಮಾಡಲಾಗಿದೆ. ಜಿಲ್ಲಾಧ್ಯಕ್ಷರಾಗಿ ಸಂಜುಕುಮಾರ್ ಬೇಂದ್ರೆ, ಕಾರ್ಯಾಧ್ಯಕ್ಷರಾಗಿ ಯುವರಾಜ್ ಬೆಂಡೆ, ಉಪಾಧ್ಯಕ್ಷರಾಗಿ ಸಿ ಎಂ ದಾಸ್, ಗೌರವಾಧ್ಯಕ್ಷರಾಗಿ ಜಾಫೆಟ್ ರಾಜ್ ಕಡ್ಯಾಳ್, ಜಿಲ್ಲಾ ಯುವ ಅಧ್ಯಕ್ಷರಾಗಿ ಜೀವನ್ ರಿಕ್ಕೆ ಆಯ್ಕೆ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಇವತ್ತ ಈ ಸಮಾಜ ಸಂಘಟನೆ, ಈ ಸಮಾಜಕ್ಕೆ ಜಾಗೃತಿ ಮೂಡಿಸಲು ಯುವಕರ ಅತಿ ಅವಶ್ಯಕತೆ ಇದೆ. ಒಂದು ಯುವಕರ ಪಡೆ ಇವತ್ತ ನಾವು ಬಸವ ಜಯಂತಿ ದಿವಸ ಆಯ್ಕೆ ಮಾಡಲಾಗಿದೆ. ಇವತ್ತು ಬಸವ ಬಸ್ ಬಸವ ಜಯಂತಿ ಮತ್ತು ಅಂಬೇಡ್ಕರ್ ಜಯಂತಿ ಮತ್ತು ಬಾಬು ಜಗಜೀವನ್ ರಾಮ್ ಜಯಂತಿಯು ಕೂಡ ಆಚರಣೆ ಮಾಡಲಾಗಿದೆ. ಇವತ್ತು ಎಲ್ಲ ಪ್ರಮುಖರು ಸುಮಾರು ನನ್ನ ಜೊತೆ ಮೂವತ್ತು ವರ್ಷ ಒಡನಾಟ, ಹೆಜ್ಜೆಗೆ ಹೆಜ್ಜೆ ಇಟ್ಟು ನನ್ನ ಜೊತೆ ಹಗಲಿರುಳು ಸಮಾಜ ಕಟ್ಟೋದ್ರಲ್ಲಿ ಎಲ್ಲ ರೀತಿಯಿಂದ ಜಿಲ್ಲೆಯ ಪ್ರಮುಖರು ನನ್ನ ಜೊತೆ ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.